ಹಲೋ ಫ್ರೆಂಡ್ಸ್, ನೀವು ತೀರ್ಥಹಳ್ಳಿ ಕಡೆ ಹೋದಾಗ ರಸ್ತೆಯಲ್ಲಿ ಓಡಾಡ್ತಿರುವ ಗಿಡ್ಡವಾದಂಥ ಹಸುಗಳನ್ನು ನೋಡಿ ಅಚ್ಚರಿಪಟ್ಟಿರಬಹುದು. ಇವು ಯಾವ ಜಾತಿ ದನಗಳು ಗೊತ್ತೇ? ಸ್ನೇಹಿತರೆ, ನಾನು ಡಾಕ್ಟರ್ ಎಸ್ ಬಿ ರವಿಕುಮಾರ್, ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ಈ Malnadgidda ಎನ್ನುವ ವಿಶಿಷ್ಟವಾದ ತಳಿಯ ಬಗ್ಗೆ ಮಾಹಿತಿ ಪಡೆಯೋಣ. ಮಲೆನಾಡು ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ವಿಶಿಷ್ಟ ಜಾನುವಾರು ತಳಿ Malnadgidda. ಕೇವಲ 90 ಸೆಂಟಿಮೀಟರಿಂದ 1 ಮೀಟರ್ ಎತ್ತರ ಇರುತ್ತವೆ. ಕೇರಳದ ವೆಚ್ಚೂರು ತಳಿಯನ್ನು ಬಿಟ್ಟರೆ ಇವೇ ಅತ್ಯಂತ ಕುಬ್ಜವಾದ ತಳಿ. ಚುರುಕಾದ 4-5 ಅಡಿಯ ಬೇಲೆಯನ್ನು ಹಾರಬಲ್ಲ Malnadgidda ತಳಿ ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉಡುಪಿ, ಹಾಸನ, ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಕೆಲವು ತಾಲೂಕುಗಳಲ್ಲಿ ವ್ಯಾಪಿಸಿವೆ. ಗಂಡು ಹೆಣ್ಣು ಹೆಚ್ಚು ಕಡಿಮೆ ಒಂದೇ ಗಾತ್ರ ಇರುತ್ತವೆ. ಮೈಬಣ್ಣ ಸಾಮಾನ್ಯವಾಗಿ ಕಪ್ಪು. ಮೂಗು, ಬಾಲತುದಿ, ಕಣ್ಣು, ಗೊರಸು ಮತ್ತು ಕೊಂಬು ಎಲ್ಲ ಕಪ್ಪಾಗಿಯೇ ಇರುತ್ತೆ. ಅಲ್ಲಲ್ಲಿ ಕಂದು ಬಣ್ಣದ, ಬಂಗಾರದ ಬಣ್ಣದ, ಬಿಳಿಯ ಬಣ್ಣದ ರಾಸುಗಳು ಕಂಡು ಬಂದರೂ ಚರ್ಮವೊಂದನ್ನು ಬಿಟ್ಟರೆ ಉಳಿದಂತೆ ಎಲ್ಲ ಕಪ್ಪು ಬಣ್ಣದ್ದೇ ಆಗಿರುತ್ತೆ. ಡುಬ್ಬ ಗಂಡಿನಲ್ಲಿ ಎತ್ತರವಾಗಿ ಬೆಳೆದಿದೆ. ಇವುಗಳ ಕಾಲುಗಳು ಚಿಕ್ಕವು. ಗಂಡಿನಲ್ಲಿ ಕೊಂಬು ದಪ್ಪವಾಗಿದ್ದರೆ ಹೆಣ್ಣಿನಲ್ಲಿ ತೆಳ್ಳಗಿದ್ದು ಡೊಂಕಾಗಿರುತ್ತೆ. ಬಾಲ ಹೆಚ್ಚು ಕಡಿಮೆ ನೆಲಕ್ಕೆ ತಾಗುವಷ್ಟು ಉದ್ದವಾಗಿರುತ್ತೆ. ಪುಟ್ಟ ಕೆಚ್ಚಲು ಬಟ್ಟಲಿನ ಆಕಾರದಲ್ಲಿದೆ. ಮೊಲೆತೊಟ್ಟು ಬುಡದಲ್ಲಿ ದಪ್ಪಗಿದ್ದು ಲಾಳಕಿಯಂತೆ ಕೆಳಬಂದಂತೆ ಚೂಪಾಗಿರುತ್ತೆ. 2ರಿಂದ 2.5 ವರ್ಷಕ್ಕೆ ಪ್ರೌಢಾವಸ್ಥೆಗೆ ಬರುವ Malnadgidda ಹಸು 3ರಿಂದ 3.5 ವರ್ಷಕ್ಕೆ ಮೊದಲನ ಕರುವನ್ನು ಕೊಡುತ್ತೆ. ಸುಮಾರು 9 ತಿಂಗಳು ಹಾಲು ಕೊಡುತ್ತೆ. ದಿನಕ್ಕೆ ಕೇವಲ 1 ಲೀಟ್ರ್ ಹಾಲು ಕೊಡುವ ಇವುಗಳನ್ನು ಚೆನ್ನಾಗಿ ಪೋಷಣೆ ಮಾಡಿದರೆ 3 ಲೀಟ್ರ್ವರೆಗೂ ಹಾಲು ಕೊಡಬಲ್ಲವು. ಯಾವುದೇ ಅತಿರೇಕದ ಹವಾಮಾನ ಇವುಗಳನ್ನು ಬಾಧಿಸೋದಿಲ್ಲ. ಬಿಸಿಲಿರಲಿ, ಮಳೆ ಇರಲಿ, ಚಳಿ ಇರಲಿ, ಬೆಳಿಗ್ಗೆ ಕೊಟ್ಟಿಗೆ ಬಿಟ್ಟರೆ ಸಂಜೆ ತನಕ ಇವು ಕಾಡಿನಲ್ಲಿ 5-6 ಕಿಲೋಮೀಟರ್ ನಡೆದು ಮೇಯ್ದುಕೊಂಡು ಬರಬಲ್ಲವು. ಮಲೆನಾಡಿನಲ್ಲಿ ಸೊಪ್ಪಿನ ಕೊಟ್ಟಿಗೆ ಅನ್ನುವ ವಿಶಿಷ್ಟವಾದ ವ್ಯವಸ್ಥೆ ಇದೆ. ಪ್ರತಿದಿನ ಕಾಡಿನಿಂದ ಸೊಪ್ಪು ತಂದು ಕೊಟ್ಟಿಗೆಯಲ್ಲಿ ಹರಡಲಾಗುತ್ತೆ. ಈ ಸೊಪ್ಪಿನ ಹಾಸಿಗೆ ಮೇಲೆ ಮಲೆನಾಡು ಗಿಡ್ಡಗಳು ರಾತ್ರಿ ಕಳೀತವೆ. ಮರುದಿನ ಮತ್ತೆ ಸೊಪ್ಪು ತಂದು ಅದರ ಮೇಲೆಯೇ ಹರಡಲಾಗ್ತದೆ. ಕೆಲ ದಿನಗಳ ನಂತರ ಆ ಸೊಪ್ಪನ್ನು ಹಸುಗಳು ಹಾಕಿರುವ ಗಂಜಲ, ಸಗಣಿ ಸಮೇತ ತೆಗೆದು ತಿಪ್ಪೆಗೆ ಹಾಕಿ ಮತ್ತೆ ಹೊಸ ಸೊಪ್ಪನ್ನು ಹರಡಲಾಗ್ತದೆ. ಹೆಚ್ಚು ಹಾಲು ಕೊಡುವಂಥ ಮಿಶ್ರತಳಿ ಹಸುಗಳಲ್ಲಿ ಕೆಚ್ಚಲು ಬಾವು ಸಾಮಾನ್ಯ. ಗರ್ಭಧಾರಣೆಯೂ ವಿಫಲವಾಗುವ ಸಾಧ್ಯತೆಗಳಿವೆ. ಆದರೆ Malnadgidda ಸೊಪ್ಪು ಕೊಟ್ಟಿಗೆಯಲ್ಲಿ ವಾಸ ಮಾಡಿದರೂ ಕೆಚ್ಚಲು ಬಾವಿನಿಂದ ನರಳೋದು ತುಂಬ ಅಪರೂಪ. ಹಿಂಡಿನಲ್ಲಿರೋ ಹೋರಿಯಿಂದ ಸಹಜವಾಗಿಯೇ ಗರ್ಭಧರಿಸ್ತವೆ. ಕೃತಕ ಗರ್ಭಧಾರಣೆ ಮಾಡಿದರೂ ಸಾಮಾನ್ಯವಾಗಿ ಒಂದೇ ಬಾರಿಗೆ ಪ್ರೆಗ್ನೆಂಟ್ ಆಗ್ತವೆ. ಸರಾಸರಿ ಇವು ತಮ್ಮ ಜೀವಿತಾವಧಿಯಲ್ಲಿ 9ರಿಂದ 12 ಕರುಗಳನ್ನು ಕೊಡ್ತವೆ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಒಂದು ಹಳ್ಳಿಯಲ್ಲಿ ವರ್ಷಕ್ಕೊಂದರಂತೆ 23 ಕರುಗಳನ್ನು ಕೊಟ್ಟಿರೋದು ದಾಖಲಾಗಿದೆ. ಇವುಗಳ ರೋಗ ನಿರೋಧಕ ಶಕ್ತಿ ಅದ್ಭುತವಾಗಿದೆ. ಅಪರೂಪಕ್ಕೆ ಚಪ್ಪೆ ರೋಗ, ಕಾಲುಬಾಯಿ ರೋಗದಿಂದ ಬಳಲ್ತವೆ. ಹಾಗಾಗಿ ಈ ರೋಗಗಳ ವಿರುದ್ಧ ಲಸಿಕೆ ಹಾಕಿಸ್ಬಿಟ್ರೆ ಮತ್ತಾವ ರೋಗವೂ ಇವುಗಳನ್ನು ಹೆಚ್ಚಾಗಿ ಬಾಧಿಸೋದಿಲ್ಲ. ಆದರೆ ಕಾಡಿನಲ್ಲೇ ಮೇಯೋದ್ರಿಂದ ಕೆಲವು ವಿಷಕಾರಕ ಗಿಡಗಳನ್ನು ತಿಂದು ತೊಂದರೆ ಆಗುವ ಸಾಧ್ಯತೆ ಇದೆ.
ಒಟ್ಟಾರೆ ಇವುಗಳ ನಿರ್ವಹಣಾ ವೆಚ್ಚ ಅತ್ಯಂತ ಕಡಿಮೆ. ಒಮ್ಮೆ ಮಲೆನಾಡು ಕರಾವಳಿ ರೈತರ ಬದುಕಿನ ಅವಿಭಾಜ್ಯ ಅಂಗವಾಗಿದ್ದ Malnadgidda ಇಂದು ವಿನಾಶದ ಅಂಚನ್ನು ತಲುಪ್ತಾ ಇರೋದು ವಿಷಾದದ ಸಂಗತಿ. 2012ರ ಗಣತಿಯಲ್ಲಿ ಕರ್ನಾಟಕದಲ್ಲಿ 12.81 ಲಕ್ಷ ಮಲೆನಾಡು ಗಿಡ್ಡಗಳಿದ್ದರೆ 2019ರ ಗಣತಿಯಲ್ಲಿ ಇವುಗಳ ಸಂಖ್ಯೆ 10.49 ಲಕ್ಷಕ್ಕೆ ಇಳಿದಿದೆ. ಹಾಲು ಉತ್ಪಾದನೆಗೆ ಸಿಕ್ಕ ಹೆಚ್ಚಿನ ಪ್ರೋತ್ಸಾಹ, ಹೆಚ್ಚು ಹಾಲು ಕೊಡುವ ವಿದೇಶಿ ತಳಿಗಳ ವ್ಯಾಮೋಹ, ವಿವೇಚನಾರಹಿತ ಮತ್ತು ಅನಿಯಂತ್ರಿತ ಕೃತಕ ಗರ್ಭಧಾರಣೆಯಿಂದಾಗಿ Malnadgidda ತಳಿ ಅವನತಿಯ ಅಂಚಿಗೆ ಸರಿದಿದೆ ಅಂತ ಹೇಳಬಹುದು. ಇಂದು ಭಾರತ ಹಾಲು ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಇನ್ನಾದರೂ ಮಲೆನಾಡು ಗಿಡ್ಡದಂಥ ದೇಶಿ ತಳಿಗಳನ್ನು ಸಂರಕ್ಷಣೆ ಮಾಡಬೇಕಾಗಿದೆ. ಜೈವಿಕ ತಂತ್ರಜ್ಞಾನದಿಂದ ನಮಗೆ ಬೇಕಾದ ತಳಿ ರೂಪಿಸಿಕೊಳ್ಳುವಾಗ ದೇಸಿ ತಳಿಗಳ ಮೂಲ ದ್ರವ್ಯ ಬೇಕಾಗುತ್ತೆ. ಹಾಗಾಗಿ Malnadgidda ಸಂರಕ್ಷಣೆ ಇಂದಿನ ಆದ್ಯತೆ ಆಗಿದೆ. ಪ್ರಸ್ತುತ Malnadgidda ಹೋರಿಯ ವೀರನಳಿಕೆಗಳು ಲಭ್ಯ ಇರೋದು ಆಶಾದಾಯಕ ಆಗಿದೆ. ಸ್ನೇಹಿತರೆ, ಇದು ನಮ್ಮ ಹೆಮ್ಮೆಯ Malnadgidda ತಳಿಯ ಬಗ್ಗೆ ಮಾಹಿತಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಒತ್ತಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೆಯೇ ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.